ನಮಸ್ಕಾರ ಸ್ನೇಹಿತರೆ, Madhu Madesh YouTube channel ಸ್ವಾಗತ. ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಆದಷ್ಟು ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ನೋಡಿ ಸ್ನೇಹಿತರೆ, ಹಿಂದಿನ ವೀಡಿಯೋದಲ್ಲಿ ನಿಮಗೆ ಗೊಬ್ಬರ ಮತ್ತು ಮಣ್ಣು ಕೊಡೋದ ಹಾಕಿದ್ದೆ. ನೋಡಿ, ಆ ಗಿಡ ಎಷ್ಟು ಡೆವಲಪ್ ಆಗಿರಲಿಲ್ಲ. ಮಧ್ಯೆ ಟೊಮೊಟೊ ಐತಲ್ಲ, ಹಳೆ ಹಾರ್ವೆಸ್ಟಿಂಗ್ ಟೊಮೊಟೊ, ಅದೆಲ್ಲ ಕಿತ್ತಾಕಿದ್ ನೋಡಿ ಹೆಂಗೆ ಗ್ರೋತ್ ಆಗಿದೆ ಗಿಡ. ನೋಡಿ, ಅದು ಮೀಸೆ ಬಂದಿದೆ.
ಇದ ಎತ್ತಿ ಕಟ್ಟಬೇಕು.
ಸೌತೆ ಸೌತೆ ಗಿಡ ಸ್ನೇಹಿತರೆ.
ಎಲ್ಲಿದ್ಯಾ? ಏನು ಮಾರ್ಕೆಟ್ಗೆ ಹೋಗಿದ್ಯಾ ಹಂಗೆ? ಹಾಂ, ಎಲ್ಲಿ? ಅವ್ರ ಹತ್ರ
ಚೆನ್ನಾಗಿ ಡೆವಲಪ್ ಆಗಿದೆ.
ಅವ್ರ ಹತ್ರ ಇಳಿ ಕರೆದು ಬಿಟ್ಟಿದತೆ. ಹಾಂ, ಹನ್ನೆರಡು ವರ್ಷ ಐತೆ.
ಸಾವಯವದಲ್ಲಿ ಪೊಟ್ಯಾಶ್ ಅಷ್ಟು ಸಿಗುತ್ತೆ ಸ್ನೇಹಿತರೆ.
ಹಾಂ. ಯಾರು?
ಇದು ಬೂದಿಲಿ ಬೂದಿ ಹಾಕಿದ್ಮೇಲೆ ಗಿಡ ತುಂಬ ಡೆವಲಪ್ ಆಗಿದೆ.
ಹೆಂಗಾಯ್ತು ರಾತ್ರಿ? ಏನಕ್ಕೆ ಅಲ್ಲಿ ಬೆಳಗಾನೆ?
Thank you for watching. Subscribe ಮಾಡಿ, ಸಪೋರ್ಟ್ ಮಾಡಿ.